ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಹಾಗೂ ಮಾಧ್ಯಮ ಮಿತ್ರರೇ, ಮೈಸೂರು ಹೃದಯ ಭಾಗದಲ್ಲಿರುವ ಸಂಗೊಳ್ಳಿ ರಾಯಣ್ಣ ವೃತ್ತ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರ ಪಕ್ಕ ಅಭಿಮಾನಿಗಳ ವೃತ್ತ ಚಾಮುಂಡಿ ಬೆಟ್ಟಕ್ಕೆ ಹೋಗೋ ಮುಖ್ಯ ಈ ರಸ್ತೆಯಲ್ಲಿ ಜೋಶ್ ಅಲುಕಾಸ್ ಚಿನ್ನದ ಅಂಗಡಿಯವರು ಕನ್ನಡವನ್ನ ಕಡೆಗಣಿಸಿ ಆಂಗ್ಲ ಭಾಷೆಯಲ್ಲಿ ವ್ಯವಹರಿಸ್ತಾ ಇರುವುದನ್ನ ಕಂಡು ಕಾಣದಂತೆ ಇರೋ ಬಂಡ ಅಧಿಕಾರಿಗಳಿಗೆ ಧಿಕ್ಕಾರ ಇರಲಿ. ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ರಾಜರು ಆಳಿದ ಈ ಪವಿತ್ರವಾದಂಥ ಪುಣ್ಯಕ್ಷೇತ್ರದಲ್ಲಿ ಕನ್ನಡವನ್ನ ಕಡೆಗಣಿಸಿರೋದು ಎಷ್ಟು ಸರಿ? ಎಲ್ಲಿಂದಾನೋ ಬಂದವರು ಕನ್ನಡವನ್ನ ಕಡೆಗಣಿಸಿ ಆಂಗ್ಲ ಭಾಷೆಯಲ್ಲಿ ವ್ಯವಹರಿಸ್ತಾ ಇರುವುದನ್ನ ಪ್ರಶ್ನಿಸಿದ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಸಾರ್ವಜನಿಕರು ಕಟ್ಟುವ ಪುಕ್ಕಟ್ಟೆ ಹಣದಿಂದ ಸಂಬಳ ಪಡೆಯೋಕೆ ಇವರಿಗೆ ನೈತಿಕತೆಯಲ್ಲಿದೆ? ಈ ಕೂಡಲೇ ಜೋಸ್ ಅಲುಕಾಸ್ ಚಿನ್ನದ ಅಂಗಡಿಯಲ್ಲಿರುವ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು, ದೊಡ್ಡ ಮಟ್ಟದಲ್ಲಿ ದಂಡ ವಿಧಿಸಬೇಕು, ಅವರ ಅಂಗಡಿಯ ಅನುಮತಿ ಲೈಸೆನ್ಸ್ನ ರದ್ದು ಮಾಡಬೇಕು. ಇದೇ ರೀತಿ ಮೈಸೂರಲ್ಲಿ ಯಾರೆಲ್ಲ ಕನ್ನಡವನ್ನ ಕಡೆಗಣಿಸಿ ಆಂಗ್ಲ ಭಾಷೆಯಲ್ಲಿ ವ್ಯವಹರಿಸುತ್ತಿದ್ದಾರೆ ಅಂತವರ ಮೇಲೆ ಕಾನೂನು ಕೈಗೊಳ್ಳುವ ಮೂಲಕ ಆಂಗ್ಲ ಭಾಷೆಯನ್ನ ತೆರವುಗೊಳಿಸಿ ಕನ್ನಡ ನಾಮಫಲಕಗಳನ್ನ ಅಳವಡಿಸಬೇಕು ಅಂತ ನಮ್ಮ ಮೈಸೂರು ದೇವ ಅಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸೋದ್ರ ಮೂಲಕ ನಮ್ಮ ಆಕ್ರೋಶವನ್ನ ಹೊರಹಾಕ್ತಿದ್ದೀವಿ ಅಂತ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ನಿಮಗೆ ಆಗ್ರಹಿಸಿದ್ದಾರೆ.
ಕನ್ನಡದ ಬಂಧುಗಳೇ, ನೋಡಿ, ನಮ್ಮ ಸಂಗೊಳ್ಳಿ ರಾಯಣ್ಣವರು, ನಮ್ಮ ಸಂಗೊಳ್ಳಿ ರಾಯಣ್ಣ ವೃತ್ತ ಪಕ್ಕ ಸಿದ್ದರಾಮಯ್ಯನವರ ಪಕ್ಕ ಅಭಿಮಾನಿಗಳ ವೃತ್ತ ಇದು. ಸಿದ್ದರಾಮಯ್ಯನವರ ಪಕ್ಕ ಅಭಿಮಾನಿಗಳ ವೃತ್ತ, ಪಕ್ಕ ಅಭಿಮಾನಿಗಳ ವೃತ್ತದಲ್ಲಿ ಇರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಆಂಗ್ಲ ಭಾಷೆಯಲ್ಲಿ ಜೋಸ್ ಅಲ್ಕಾಸ್ನವರು ಯಾವ ರೀತಿ ವ್ಯಾಪಾರ ಮಾಡ್ತಾ ಇದ್ದಾರೆ? ನಮ್ಗೆ ಅವಮಾನ ಆಗ್ತಾ ಇದೆ. ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಬೇರೆ ಆಂಗ್ಲ ಭಾಷೆಗಳು ಕನ್ನಡ ಮೇಲೆ ದಬ್ಬಾಳಿಕೆ ಮಾಡಿ ದೊಡ್ಡ ದೊಡ್ಡ ಉದ್ದಿಮೆದಾರರು ಕನ್ನಡವನ್ನ ಕಡೆಗಣಿಸ್ತಾ ಇದ್ದಾರೆ. ಇದು ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ರಾಜರು ಆಳ್ದಂತ ನಗರ, ನಾಡ ದೇವತೆ ಜಗನ್ಮಾತೆ ನೆಲೆಸಿರ್ತಕ್ಕಂಥ ಇಂಥ ಪವಿತ್ರವಾದಂತ ಪುಣ್ಯ ಭೂಮಿಲಿ ಆಂಗ್ಲ ಭಾಷೆಗೆ ಅಧಿಕಾರಿಗಳು ಯಾವ ಯಾವ ಅನುಮತಿ ಕೊಟ್ಟರು, ಯಾವ ಧೈರ್ಯದ ಮೇಲೆ ಅನುಮತಿ ಕೊಟ್ಟರು? ಇದನ್ನ ನಾವು ಮೈಸೂರು ದೇವತ ಕನ್ನಡಿಗರ ಬಳಗದ ಕನ್ನಡ ರಕ್ಷಣಾ ವೇದಿಕೆಯಿಂದ, ರೈತ ಪರ ಕನ್ನಡ ರೈತ ಪರ ಸಂಘಟನೆಗಳಿಂದ ಉಗ್ರವಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಈ ಕೂಡಲೇ ಈ ಸಂಬಂಧಪಟ್ಟಂತ ಕನ್ನಡ ಸಂಸ್ಕೃತಿ ಇಲಾಖೆಯವರು, ಕನ್ನಡ ಪ್ರಾಧಿಕಾರದವರು, ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರು ಕೂಡಲೇ ಜಾಗೃತರಾಗಿ ಸಾಮಾಜಿಕ ಜಾಲತಾಣದ ಮುಖಾಂತರ, ಮಾಧ್ಯಮಗಳ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ಒಂದು ಸಂಘಟನೆಯನ್ನ ನಮ್ಮ ನಮ್ಮ ಒಂದು ಮನವಿಯನ್ನ ಕಡೆಗಣಿಸಿದ್ರೆ ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಈ ಸಂಗೊಳ್ಳಿ ರಾಯಣ್ಣನ ಆಂಗ್ಲ ಆಂಗ್ಲ ನಾಮಫಲಕವನ್ನ ಉದ್ದೇಶಿಸಿ ನಮ್ಮ ಕನ್ನಡಾಂಬೆ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂತ
ಇದೇ ಸಂದರ್ಭದಲ್ಲಿ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್, ಕನ್ನಡಾಂಬೆ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು ರಾಜಶೇಖರ್, ಮಂಜುಳಾ, ಕಿರಣ್, ಲಾರಿ ಮಹದೇವಸ್ವಾಮಿ, ಸಿಂಗ್ರಿಗೌಡ ಉಪಸ್ಥಿತರಿದ್ದರು.